ಸೌಕರ ಕುಂತ ಸೌಕರ ಹೆಣ್ತೆ ಬಹಳ ಚಲೋ ಇದ್ಲಿ ಹೆಣ್ಮಗಳು ಎಲ್ಲರಿಗೆ ಹೋಳಿಗೆ ತುಪ್ಪ ಹೋಳಿಗೆ ತುಪ್ಪ ಹೋಳಿಗೆ ತುಪ್ಪ ನೀಡಿದ್ಲು ತನ್ನ ಗಂಡ ನಿತ್ತಲಿದ ಸೌಕರ್ ಅವನಿಗೆ ಹೋಳಿಗೆ ನೀಡ್ಯಾಳ ತುಪ್ಪ ಮರ್ತಾಳ ತುಪ್ಪ ನೀಡಿಲ್ ಇವ ಇಕಿ ಈ ಇನ್ನೊಂದು ಹೋಳಿಗೆ ಹಾಕಲಿ ಅಂದ ಶಾಂಡಿಗೆ ನೀಡಿಲ್ರ ಅಂದ ಅವ್ ಬಂದರು ಹಿಂಗ್ಯಾಕೆ ಮಾಡ್ತಿದ್ದು ಹುಚ್ಚ ಸೌಕರ್ಯ ಅನ್ನಾರ ಅವರು ಹಾಂ ಹಾಗೆ ಹೆಣ್ಣು ಮಕ್ಕಳು ತಡ್ಕೊಂಡಷ್ಟೋ ತಡ್ಕೊಂಡ್ಲು ಏನ್ರಿ ಹೋಳಿಗೆ ಬಲ್ಲರೇ ಮಾಡಿದ ಆಕೆ ಅಂದ್ಲು ಹಂಗೆ ಮಾಡಿದ ಏನು ಬಾಯಿ ಬಿಟ್ಟು ಏನು ಬೇಕು ಬೊಗಳ ಅಂದ್ಲು ಇವತ್ತು ಅಪ್ಪ ಅಂದ ಏನಪ್ಪಾ ತಗ ತಗೊಂಡು ಮಾಡೋದೇನೈ ಏನು ತೊಗೊಂಡು ಮಾಡೋದೇನ ಹಾಂ ಭ್ರಾಮೆಯನ್ನ ಭ್ರಮೆಯನ್ನ ಬಿಡಬೇಕು ತಂಗಿ ಶರೀಪ ಬೆಳೆದ ಬೆಳೆಯುತ್ತ ಬೆಳೆಯುತ್ತಿರುವಂತ ಸಂದರ್ಭದೊಳಗ ಬಲು ಚೂಟಿಯಾಗಿದ್ದ ಶರೀಪ ಪಾರಿ ಒಳನ್ನ ಗಾಳಿ ಆಡುವುದು ಕೋಲಿಗೊಂಡ ಆಡುವುದು ಚಿಣಿಪಣಿ ಆಟ ಆಡುವುದು ಬಟ್ಟೆಗಳನ್ನ ಗಂಟು ಮಡಿ ಲಗೋರಿಯನ್ನು ಆಡುವುದು ಹುಡುಗರ ಆಟಗಳು ಪ್ರಾರಂಭವಾದವ ಬಾಲಸ್ತಾವತ್ ಕ್ರೀಡಾ ಸಕ್ತ ಅಂತಾರೆ ಶಂಕರಾಚಾರ್ಯರು ಬಾಲ್ಯದಲ್ಲಿ ಮಕ್ಕಳು ಆಡಿದ್ರೆ ಬಹಳ ಚಂದ ಮಕ್ಕಳು ಆಡಬೇಕು ಮಕ್ಕಳನ್ನ ಮಕ್ಕಳು ಮಣ್ಣಾಗ ಆಡಿದ್ರೆ ಬಹಳ ಚಲೋ ಈಗನೇನಿಲ್ಲ ಬಹಳ ಸೂಕ್ಷ್ಮವಾಗಿ ಬೆಳೆಸಿಬಿಟ್ಟಾರ ನಮ್ಮವನವರು ಏನ ಯಪ್ಪ ಆ ಅದಕ್ಕೂ ಕೋಚಿಂಗ್ ಕ್ಲಾಸ್ ಬಂದ್ಬಿಟ್ಟವ ಆಡಕ್ಕನ ಕೋಚಿಂಗ್ ಕ್ಲಾಸ್ ಮಗ ಓಡಿ ಬರುವಾಗ ತಾಯಿಗೆ ಓಡಿ ಬಂದು ಮಗ ಕೆಡ್ತದ ಮಮ್ಮಿ ನಮ್ಮ ಸ್ಕೂಲಲ್ಲಿ ಓಟ ಸ್ಪರ್ಧೆ ಇಟ್ಟಾರ ನಾನು ಭಾಗವಹಿಸ್ತೀನಿ ಅಂತ ಮಗ ತಾಯಿಗೆ ಹೇಳಿದ ಆವಾಗ ತಾಯಿ ಅಂತಾಳೆ ಮೆಲ್ಲಗ ಓಡಪ್ಪ ಅಂದ್ಲ ಮೆಲ್ಲಗ್ ಮೆಲ್ಲಗೆ ಮೆಲ್ಲಗ ಮೆಲ್ಲಗ ನನ್ನ ಗುರಿ ಅವ ಹಾ ಇನ್ನ ಫೋನ್ ಮಾಡಿ ಕೇಳ್ತಾರ ಸ್ವಿಮ್ಮಿಂಗ್ ಪೂಲ್ ಐತೆನ್ರಿ ಪುಸ್ತಕ ನೋಡಿ ಸ್ವಿಮ್ಮಿಂಗ್ ಪೂಲ್ ಈಜ್ ಆಡದ್ ಕಲಿಯುವಂಥ ಕಾಲ ಒಂದೈತಿ ಈಗ ಆ ಮಕ್ಳಿಗಷ್ಟು ಸೂಕ್ಷ್ಮಿ ಮಕ್ಕಳು ಮಣ್ಣೊಳಗೆ ಆಡಬೇಕು ಮಣ್ಣೊಳಗೆ ಬಿಡಬೇಕು ಮಕ್ಕಳು ಅಂದಾಗ ಕನ್ನಡದ ಮಕ್ಕಳು ಒಂದು ಕಿಮ್ಮತ್ತು ಬಾರೋ ಬಾರೋ ಮಳೆರಾಯ ನಮ್ಮ ತೋಟಕ್ಕೆ ನೀರಲ್ಲಂತ ಹಾಡ್ತಿದ್ರಿಂದಕ್ಕ ಮಳಿ ಆ ಪರಮಾತ್ಮ ಏನಾದಲ್ಲಿ ವಿಶ್ವೇಶ್ವರ ಮಕ್ಕಳ ಮಾತನ್ನ ಬೇಗ ಕೇಳ್ತಾನೆ ಅದಕ್ಕೆ ಮಕ್ಕಳೇ ದೇವರು ನೀವೇನಾದ್ರೂ ಹೊಸ ವಾಹನವನ್ನು ಖರೀದಿ ಮಾಡೋಕರ ಮಕ್ಳಿಗೆ ಕೇಳ್ತೀರಿ ಎಪ್ಪ ಗಾಡಿ ತಗೋಕಂತ ಮಾಡೀನಿ ಯಾವ ಬಣ್ಣ ತಗಲ್ಲಿ ಕೇಳ್ತಿರಲ್ಲ ಸಹಜವಾಗಿ ಯಾರೇ ಮಗು ಇರಲಿ ಯಾಕಂದ್ರೆ ಮಕ್ಕಳಂದ್ರೆ ದೇವರು ಅದಕ್ಕ ಬಾರೋ ಬಾರೋ ಮಳೆರಾಯ ಅಂದಾಗ ಆ ಮಕ್ಕಳ ಮಾತನ್ನ ಕೇಳಿಸ್ಕೊಂಡು ಪರಮಾತ್ಮ ಆನಂದ ಪರುಷನಾಗಿ ಮೇಘರಾಜನನ್ನು ಕಳಿಸ್ಬಿಡ್ತದ ಮಳಿ ಬರ್ತಿತ್ತು ಕನ್ನಡ ಸ್ಯಾರಿ ಹೇಳ್ತಿದ್ರು ಅವಾಗೆಲ್ಲ ಬಾರೋ ಬಾರೋ ಮಳೆ ಈಗ ಹಂಗಲ್ಲ ರೇನ್ ರೇನ್ ಗೋ ಅವಿ ಅಂತ ಮಳಿ ಮಳಿ ಹೊರವಾಡ ಆ ಕಡೆ ಹೋಗ ಮತ್ತೆ ಹಾಕ ಬರ್ತೈತಿ ಮಳಿ ಬರಗಲ್ಲ ಅದಕ್ಕೆ ಜಾಸ್ತಿ ಆಕೈತಿ ನಾವು ಕಲಸದೈತ್ ನೋಡ ಮಕ್ಕಳಿಗೆ ಏನು ಹೇಳಿಕೊಡ್ತೀವಿ ಅದನ್ನೇ ಕಲಿತೆವ ಮಕ್ಕಳು ಅಮೃತಂ ಬಾಲ ಭಾಷಿತಂ ಆದೊಡೆ ಅಕ್ಕರೆಯ ವಿದ್ಯೆಗಳ ಅರಿಪತಿರ್ದೆಡೆ ಕೊಂದಂ ಮಕ್ಕಳಿಗೆ ಉತ್ತಮವಾದ ಸಂಸ್ಕಾರ ತಾಯಿ ಹೇಳಿದ್ರು ನಮ್ಮ ಗವಾಯಿಗಳು ಆಚಾರಕ್ಕೆ ಅರಸನಾಗಿ ನೀತಿಯಲ್ಲಿ ಪ್ರಭುವಾಗಿ ಮಾತಿನಲ್ಲಿ ಚೂಡಾಮಣಿಯಾಗಿ ಜಗತ್ತಿಗೆ ಜ್ಯೋತಿ ನೀನಾಗಂತೇಳಿ ಹರಸಿ ಹಾರೈಸಬೇಕು ನಮ್ಮ ತಾಯಿಯ ಬಳಗ ಹರಸಿ ಹಾರಿಸಬೇಕು ದ್ವೈತ ಪರಂಪರೆ ಅದ್ವೈತ ಪರಂಪರೆ ವಿಶಿಷ್ಟ ಅದ್ವೈತ ಪರಂಪರೆ ಶಕ್ತಿ ಮತ್ತು ವಿಶಿಷ್ಟ ಅದ್ವೈತ ಪರಂಪರೆ ಈ ನಾಲ್ಕು ಪರಂಪರೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಅವತಾರ ಪುರುಷರು ಒಂದೊಂದು ಪರಂಪರೆಯಲ್ಲಿ ಒಬ್ಬೊಬ್ಬ ಮಹಾತ್ಮರು ಅವತರಿಸಿ ಬರ್ತಾರೆ ಲೋಕದಾಗ ಲೋಕದೊಳಗ ಮಹಾತ್ಮರಿ ಹಂಗ ಹುಟ್ಟುವಾಗಲೇ ಮಹಾತ್ಮರಾಗಿರ್ತಾರೆ ಹುಟ್ಟಿದ ಮೇಲೆ ಮಹಾತ್ಮರಾದವರು ಉಂಟು ಈ ಜಗತ್ತಿನೊಳಗ ಹಂಗ ಅನವರ್ತ ಗುರುವಿನ ಸೇವೆಯನ್ನು ಮಾಡಿದರಲ್ಲ ಆ ಪುಣ್ಯ ಮಗನಿಗೆ ತಟ್ಟಬೇಕು ಬೆಳೆದು ಬೆಳೆದು ಹುಡುಗ ಎಲ್ಲರೊಡನೆ ಆಡಲಾರಂಭಿಸ್ತದ ಆಡುವ ಮಾತು ಮುತ್ತಾಗಿದ್ದು ಎಲ್ಲರೂ ನೋಡಬೇಕು ಶರೀಪನ ಯಾವಾಗ ಎತ್ತಿಕೊಂತೀವಿ ಯಾವಾಗ ಕೆನ್ನೆಗೆ ಮುತ್ತು ಕೊಡ್ತೀವಿ ಅನ್ನುವಂಥ ಭಾವ ಬರ್ತಿತ್ತು ನೋಡುಗರ ಕಣ್ಣಿಗೆ ಅಷ್ಟೊಂದು ಮುಗ್ಧನಾಗಿದ್ದ ಶರೀಫ ಅಷ್ಟೇ ಚೂಟಿಯಾಗಿದ್ದ ಶರೀಪ ಆಟ ಆಡುತ್ತಾ ಆಡುತ್ತಿರುವಾಗ ಶರೀಪನ ಬಾಲ್ಯದ ಗೆಳೆಯರು ನಿಂಗಪ್ಪ ಬಸಪ್ಪ ಬಸನಗೌಡ ಯಕ್ಕು ಸಾಬ್ ಗೋವಿಂದಪ್ಪ ಸಿದ್ದಪ್ಪನ ತಕ್ಕಂತ ಒಂದು ಎಂಟೈತ್ತು ಹುಡುಗರ ಜೊತೆ ಆಟ ಆಡ್ತಿದ್ದ ಶರೀಫ ಶಿವಯೋಗಿ ವಾ ಬಾಲ್ಯದ ಗೆಳೆಯರೊಡೆಯ ಆಟ ಆಡುತ್ತಿರುವಾಗ ಒಂದು ದಿವಸ ನಿಂಗಪ್ಪ ಅನ್ನವ ಕರದಂಟು ಮಾಡಿದ್ರು ಕರದಂಟು ತಾಯಿ ಕರದಂಟು ಮಾಡಿದ್ಲು ಇವ ಕಿಶದ ಇಟ್ಕೊಂಡು ಬಂದ ನಿಂಗಪ್ಪ ಹಿಂಗೆ ತಿನ್ಕೊಂತ ತಿನ್ಕೊಂತ ಬಂದ ಎಲ್ಲ ಹುಡುಗರು ಏ ನನಗ್ ಕೊಡು ನನಗ್ ಕೊಡು ನನಗ್ ಕೊಡಂತ ಹುಡುಗರು ಎಲ್ಲ ಕೇಳಿದ್ವಿ ಏ ಇಲ್ಲ ಕೊಡದ ಇಟ್ಟಿತ್ತು ಕರ್ದೆಂಟು ಸ್ವಲ್ಪ ಇತ್ತು ನಾನಾ ತಿಂದು ನೋಡಂತ ಅದನ್ನೆಲ್ಲ ಬಾಯಿಗಿಟ್ಕೊಂಡು ಮಂಗಿನ ಬಾಯಿ ಮಾಡ್ದು ಹಿಂಗ್ ಹುಡ್ಕೊತಲ್ಲ ಶಾಟಾಗಿ ಮಂಗ ಹ್ಮ್ ಇಟ್ಕೊಂತ ಎಲ್ಲ ಹುಡುಗರು ನಮಗ್ ಕೊಡಬಟ್ಟಿ ನೀವು ಒಬ್ಬನ ತಿಂದಿಯಲ್ಲ ಆಯ್ತು ನೋಡಮ್ ತಗೋ ನೋಡಮ್ ಅಂತ ತಿಳ್ಕೊಂಡು ಹುಡುಗರು ಆಟ ಆ ಸಮಯಕ್ಕೆ ಶರೀಪ್ ಅಂತಾನೆ ಏಯ್ ಅವ ನಿಂಗ ನಿಮ್ಗೆ ಏನೇ ಬೇಕ ಬರ್ರಿ ನಾನು ಕೊಡ್ತೀನಿ ಅಂತಾನ నాలుగు కొత్త బర్రీ అందాగా శరీఫ్ కొడ్తీది నిమిగ్ ఏనేనా బాగు నమగ ఎళ్ళు ఉండి అంద శేంగా ఉండి అంతా ఒ బేసన ఉండి అంద ఆత కేవల ఐదారు వర్షద మగు ఆగి శరీప కిషదొళ్ళగ కై హాక్తన నేను యా ఉండి బో ఏ శేంగా ఉండి శేంగా ఉండి తగో నోడ్రీ ಉಂಡಿ ಬೇಕಾ ಯಾರು ಏನಕ್ಕೆ ಬೇಡಿದ್ದನ್ನು ಕೊಡತಕ್ಕಂಥ ಶಕ್ತಿಯನ್ನು ಹೊಂದಿದ್ದ ಐದಾರು ವರ್ಷದ ಬಾಲಕನಾಗಿರುವಂತ ಶರೀಪ ಶಿವಯೋಗಿ ಇದನ್ನೆಲ್ಲ ನೋಡಿದ ಗೆಳೆಯರು ಆಶ್ಚರ್ಯ ಚಕಿತರಾಗ್ತಾರ ಚಳಕಾಪೂರದೊಳಗ ಎಳ್ಳ ಅಮವಾಸ್ಯೆ ಸಿದ್ಧಾರೂಢನ ಬೆನ್ನು ಹತ್ತಿದ್ದು ಎಲ್ಲ ಹುಡುಗರು ನಮಗೆ ಎಳ್ಳ ಬೇಕು ಎಳ್ಳ ಬೇಕು ಎಳ್ಳ ಬೇಕಂದಾಗ ಸಿದ್ಧಾರೂಢರ ತಾಯಿ ದೇವ ಮಲ್ಲಮ್ಮ ಮಣ್ಣಿನ ಮಡಿಕೆಯೊಳಗ ನೆಲವು ಅಂತ ಬರ್ತಿದ್ದು ಅವಾಗೆಲ್ಲ ನೆಲುವು ಅಂತ ಬರ್ತಿದ್ದು ಒಕ್ಕಲಿಗರ ಮನೆಗೆ ಈಗೂ ಕೆಲವೊಂದು ಹಳ್ಳಿ ಆಗದವ ನೆಲುವು ಅಂತೇಳಿ ಆ ನೆಲುವಿಗೆ ನೆಲುವಿನ ಆ ಮಡಿಕೆ ತುಂಬ ಎಳ್ಳು ಹಾಕಿ ನೆಲುವು ಮ್ಯಾಲೆ ಕಟ್ಟಾಳ ಮ್ಯಾಲೆ ಕಟ್ಟಿದಾಗ ಸಿದ್ಧಾರೂಢ ಎಳ್ಳ ಬೇಕಾಗದ ಎಳ್ಳು ಬಂದ ಚೀಲದ ಮೇಲೆ ಚೀಲ ಚೀಲದ ಮೇಲೆ ಚೀಲ ಅದ್ರ ಮೇಲೆ ಹತ್ತಿದ ನಿಲುಕಲಿಲ್ಲ ಐದಾರು ಹುಡುಗರು ಹಿಂದ ಬಂದವ ಒಂದು ಕಟಿಗೆ ತಗೊಂಡು ಭಟ್ ಅಂತ ಹಿಂಗ ಹೊಡಿತನ ಹೊಡೆದಾಗ ಅವೆಲ್ಲ ಎಳ್ಳು ಬಿಡುತ್ತವ ಎಳ್ಳು ಬಿದ್ರ ಆ ಇಡೀ ಆ ಮನೆ ತುಂಬಾ ಎಳ್ಳಾಗತ್ತವ ಸಿದ್ಧಾರೂಢ ಇಡೋದು ಸಣ್ಣ ಮಡಿಕೆ ಸಿದ್ಧಾರ್ ಬಡಿಗುತ್ತೆ ಇಡೀ ಮನೆ ತುಂಬಾ ಇದನ್ನ ನೋಡಿ ಜನವೆಲ್ಲ ಆಶ್ಚರ್ಯ ಚಕಿತರಾಗತ್ತ ಏನು ಲೀಲೆ ಈ ಮಹಾತ್ಮರದು ಏನು ವಿಚಿತ್ರವಾದ ಪವಾಡ ದೇವಮಲ್ಲಮ್ಮ ಬಂದು ನೋಡ್ತಾಳೆ ಆಶ್ಚರ್ಯವಾಗ್ತದ ಇರದ ಸಣ್ಣ ತುಂಬ ಇರುವಂತ ಎಳ್ಳು ಮನೆ ತುಂಬ ಆಗ್ಯವಲು ಸಿದ್ಧ ಏನಪ್ಪ ನಿನ್ನ ಲೀಲೆ ಅಂತಳ ತಾಯಿ ಮಹಾತ್ಮರ ಲೀಲೆಗಳೇ ಬಲು ವಿಚಿತ್ರವಾಗಿರ್ತವ ಅವರ ಪ್ರಪಂಚವೇ ಬೇರೆಯಾಗಿರ್ತದ ಅವರ ಲೀಲೆಯೇ ಬಲು ವಿಚಿತ್ರ ಲೋಕದೊಳಗ ಹಂಗ ಶರೀಫ ಶಿವಯೋಗಿ ಯಾರ್ಯಾರಿಗೆ ಏನೇನೇ ಬೇಕು ಬರ್ರಿ ಕೊಡ್ತೀನಿ ಬರ್ರಿ ಕೊಡ್ತೀನಿ ತಿಳ್ಕೊಂಡು ಗೋಲಿಗೊಂಡ ಆಡುತ್ತಾ ಚಿಣಿಪಣಿಯನ್ನು ಎಲ್ಲವನ್ನ ಆಟ ಆಡುತ್ತ ಎಲ್ಲರ ಮನವನ್ನ ಗೆದ್ದ ಶರೀಫ ಶರೀಫ ನನ್ನ ನೋಡಕನ ಕೆಲವಾರು ದಿವಸಗಳಾದ ನಂತರ ಬೆಳೆದು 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 ಐದರಿಂದ ಆರು ವರ್ಷನಾದ ಶರೀಫನಿಗೆ ತಂದೆ ತಾಯಿಗಳು ವಿಚಾರ ಮಾಡ್ತಾರ ಶರೀಫನಿಗೆ ವಿದ್ಯೆಯ ಅಭ್ಯಾಸವನ್ನು ಮಾಡಿಸ್ಬೇಕು ವಿದ್ಯಾಭ್ಯಾಸ ಯಾರು ಯೋಗ್ಯ ಗುರುಗಳಾಗಿನ ದಿನಮಾನದಲ್ಲಿ ಗುರುವನ್ನೇ ಶೋಧಿಸ್ತಿದ್ರು ಗುರುವನ್ನು ಹುಡುಕಾಡ್ತಿದ್ರು ಯೋಗ್ಯ ಗುರು ಬೇಕಲ್ಲ ಯೋಗ್ಯ ಗುರು ಗುರುಗಳನ್ನು ಯೋಗ್ಯವಾದ ಗುರುಗಳು ಅಂತ ತಿಳ್ಕೊಂಡು ಚಿಂತನವನ್ನು ಮಾಡುತ್ತಿರುವಂಥ ಸಂದರ್ಭದೊಳಗ ಕಳಸದ ಗುರು ಗೋವಿಂದ ಭಟ್ರು ನೇರವಾಗಿ ಯಾವುದೋ ಒಂದು ಕಾರ್ಯ ನಿಮಿತ್ತವಾಗಿ ಶಿಶುನಾಳಕ್ಕೆ ಬರ್ತಾರ ಶಿಶುನಾಳಕ್ಕೆ ಬಂದ ಸಮಯದೊಳಗ ಮನೆಯ ಮುಂದೆ ಅಂಗಳದಾಗ ಎಲ್ಲ ಹುಡುಗರು ಆಡಕತ್ತಿದ್ದು ಕತ್ತಿದ್ದು ಶರೀಪ ಬಹಳ ಚೂಟಿಯಾಗಿದ್ದ ನೋಡಿದ್ರೆ ಮಾತಾಡಿಸ್ಬೇಕು ಕೆಲವೊಬ್ಬರ ಮುಖಭಾವ ಹಂಗಿರ್ತಾವ ಕೆಲವೊಬ್ಬರ ಮುಖ ನೋಡಿದ್ರೆ ಅವ್ರನ್ನ ಮಾತಾಡಿಸ್ಬೇಕು ಅವ್ರ ಪರಿಚಯ ಇರ್ಲಿ ಇರದೇ ಇರ್ಲಿ ಏನೋ ಒಂದು ಆಯಸ್ಕಾಂತ ಒಂದು ಶಕ್ತಿ ಇರ್ತದ ಕೆಲವೊಬ್ಬ ನೋಡ್ರೆ ಮಾತಾಡಿಸ್ಬೇಕು ಕೆಲವೊಬ್ಬ ನೋಡ್ರ ಮುಖ ಮುರಿಬೇಕು ಕೆಲವೊಂದು ಮುಖನ ಹಂಗ ಇರ್ತಾವ ಏನು ಬೇಡ ನಿನಗೆ ಬಂಗಾರ ಬೇಡ ಬೆಳ್ಳಿ ಬೇಡ ವಜ್ರ ಬೇಡ ಮುಖದಲ್ಲಿ ಸ್ವಲ್ಪ ನಗು ಮುಖ ಇದ್ರೆ ಸಾಕು ನಗು ಮುಖ ಇರಬೇಕಂತ ಯಾವಾಗ ಕೆಲವೊಂದು ಏನಿಲ್ಲ ಮಾರಿ ಶಿ ಹ್ಮ್ ಹಿಂಗ ಇರುತ್ತವ ಏನ ಏನ ಮುಖದಲ್ಲಿ ನಗು ಇರಬೇಕು ಬಡತನ ಶಿರಿತನ ಮುಖ್ಯವಲ್ಲ ಮುಖದಲ್ಲಿ ನಗು ಇರಬೇಕು ಒಳ್ಳೆ ಮನಸ್ಸಿರಬೇಕು ಭಗವಂತ ನಿನಗೆ ಒಲಿತಾನ ಕೆಲವೊಂದಕ್ಕೆ ಏನೇನಿಲ್ಲ ಸುಮ್ಮ ಸುಮ್ಮನೆ ದುರಹಂಕಾರ ಸೌಕಾರದ ಒಂದು ಊರಾಗ ಸೌಕರ್ ಇರುವ ಕಾಲಕ್ಕ ಎಲ್ಲರೂ ದೊಡ್ಡ ಸೌಕಾರ ಅಂದ್ರ ಮಾತಾಡ್ಸಾರ ನೋಡ್ರಿ ಮತ್ತೇನ್ರಿ ಸೌಕಾರ ಅರಾಮದಿರಿ ಅಂದ್ರೆ ಇವ ಹ್ಮರಾಮಿ ಮತ್ತೇನ್ರಿ ಸೌಕಾರ ಘಮ್ ಅಂತಿಲ್ಲ ಏನ ಚಂಡ್ ಸ್ನಾನ ಮಾಡ್ತೀರಿ ಬಾಗಲಕ್ಕಂಡ ಹಿಂಗ ಮತ್ತೇನ್ರಿ ಸೌಕಾರ ಊಟ ಆತನ ಯಾಕ ಆಗಿಲ್ಲ ಅಂದ್ರೆ ಸಿದ್ರಾಮ ಅಕ್ಕಿ ತಂದ ಹಾಕ್ತೇನೆ ಮನಿಗೆ ಹಿಂಗ ಮಾತಾಡವ ಮತ್ತೇನ್ರಿ ಸೌಕಾರ ಇದಿರಲ್ಲ ಈಗ ದೌಕನ ಕರ್ಕೊಂಡು ಹೋಗ್ತೇನ ನಮಸ್ಕಾರ ಅಂದ್ರೆ ನಮಸ್ಕಾರ ಅಂತ ಅದು ಸೌಕಾರದ ಆಗಿತ್ತು ಬರೀ ಗಂಟು ಮಾರಿ ಕೆಲವೊಂದು ಮಾರಿ ಗಂಟು ಮಾರಿ ಹಿಂಗೋ ಸುಖನ ಇಲ್ಲ ಬರೀ ಗಂಟ ಮಾರಿ ಆ ಏ ಅಕ್ಕಿ ಬಾಬಕ್ಕೆ ಯಾವ್ರ ಕವ ಅತ್ತಿ ಅಡ್ಡಿ ಮಕ್ಕಳ ಆಟ ಅದಕ್ಕೆ ಎತ್ತಿ ಎಂಬೋಗಂಗೆ ಹೋಗ್ ಯಾವ ನೀಕೆ ನೋಡು ಹ್ಞೂ ಸಮಾಧಾನ ಮಾಡಿ ಹೋಗೋಕಿಗೆ ಹ್ಞೂ ಗಂಟು ಮಾರಿ ಯಾವಾಗಲೂ ಗಂಟು ಮಾರಿ ಒಟ್ಟೆ ನಗುತ್ತಿದ್ದಿಲ್ಲ ಸೌಕರ ಭಗವಂತ ಬೇಕಾದಷ್ಟು ಕೊಟ್ಟಾನ ಮುಖದಲ್ಲಿ ನಗು ಇರಬೇಕಲ್ಲ ನಗು ಇಲ್ಲ ಬರೀ ಗಂಟು ಮಾರಕ್ಕೆ ಒಂದ್ ಆ ಊರ ಎಲ್ಲ ಯುವಕರು ಕೂಡಿ ನಾಟಕ ಆಡಿದ್ರು ಜಾತ್ರೆ ಸಲುವಾಗಿ ಇವ ಸೌಕರ ನಾಟಕ ಅಂತ ಬಂದ ಮತ್ತ ಊರು ಹಿರಿಯ ಬಂದನ ಸೌಕರ ಬಂದನ ಅಂತೇಳಿ ಒಂದ್ ನಾಲ್ಕೈದು ಹುಡುಗರು ಬರ್ರಿ ಸೌಕರ ಬರ್ರಿ ಸೌಕರ ಹೇ ನಾಟಕ ಕೊಂಡಕ್ ಬಂದಿರ ಸೌಕರ ಇವ ಅಲ್ಲಿರ ಚಂದ ಮಾತಾಡ್ಕಿಲ್ಲ ಆ ಇಲ್ಲ ಈ ಕಡೆ ಹರ್ಯಾಕೆ ಬಂದಿ ನಂದ್ ಹಿಂಗ್ಯಾಕೆ ಮಾಡ್ತಿದ್ದೆ ಸಾವುಕಾರ ಸರಿ ಬಿಡು ಅಂತೇಳಿ ಒಂದು ಆರು ಆದಮೇಲೆ ಸಾವಕರ ಮಗಳಿದ್ಲು ಮಗಳು ನೋಡಕ್ಕೆ ಹುಬ್ಬಳ್ಳಿ ಕಡೆಯಿಂದ ಬೀಗರು ಬಂದಿದ್ರು ನೋಡಾಕ ಏನೋ ದೈವ ಇಚ್ಛೆ ಕಂಕಣವಲ್ಲ ಕೂಡಿ ಬಂತು ನೋಡಕ್ಕೆ ಬಂದಾಗ ಮನಸ್ಸು ಮನಸ್ಸು ಒಂದಾತು ಗಟ್ಟಿ ಆತು ಬೀಗರು ಎಲ್ಲ ಬೇಕಾತು ಮತ್ತೆ ಬರೋದ ಬಂದಿವು ದೂರದಿಂದ ಹಂಗ ಹೋಗೋದ್ಯಾಕ ಹೆಂಗಿದ್ರು ಮಿಕ್ಸರ್ ಅದಾವ ಸೇರಿ ಬ್ಯಾಳಿಗೆ ಹಾಕಿ ಸ್ವಲ್ಪ ಹೋಳಿಗೆ ಮಾಡಿಬಿಡ್ರಿ ಗಟ್ಟಿ ಮಾಡಿ ಹೋಗಮ ಅಂತ ಆ ಕಡೆ ಬೀಗರ್ ಅಂದ್ರೆ ಈ ಕಡೆ ಬೀಗ್ರ ಅಂದ್ರೆ ಬರ್ರಿ ಈ ಕಡೆ ಟಿವಿ ವಿ ರೂಮ್ನಾಗ ಅಂತೇಳಿ ಸೌಕಾರ್ತಿ ಟಿ ಟಿವಿ ರೂಮ್ನಾಗ ಕುನಿಸ್ ಇಲ್ಲಿ ಅಡಿಗೆ ಸ್ವರು ಹೋಳಿಗೆ ಮಾಡಿದ್ರು ಹೋಳಿಗೆ ಮಾಡಿದ್ರೆ ಮಧ್ಯಾಹ್ನ ಎರಡು ಗಂಟೆ ಸಮಯ ಎಲ್ಲರ ಸಾಲಕ್ಕೆ ಊಟಕ್ಕೆ ಕುಂತರು ಆದರೆ ಈ ಸೌಕರ್ನ ಕುಂತ ಸಹುಕಾರ್ ಕುಂತ ಸಹ ಹೇಳ್ತಿ ಬಹಳ ಚಲೋ ಇದ್ಲಿ ಹೆಣ್ಮಗಳು ಎಲ್ಲರಿಗೆ ಹೋಳಿಗೆ ತುಪ್ಪ ಹೋಳಿಗೆ ತುಪ್ಪ ಹೋಳಿಗೆ ತುಪ್ಪ ನೀಡಿದ್ಲು ತನ್ನ ಗಂಡ ನಿತ್ತಲಿದ ಸಹಕಾರ ಅವನಿಗೆ ಹೋಳಿಗೆ ನೀಡ್ಯಾಳ ತುಪ್ಪ ಮರ್ತಾಳ ತುಪ್ಪ ನೀಡಿವ ಅಂದ ಇನ್ನೊಂದು ಹೋಳಿಗೆ ಹಾಕಲೇ ಅಂದ ಶಂಡಿಗೆ ನೀಡಿಲ್ರ ಅಂದ ಬಂದ್ರ ಬಂದರು ಮಾಡ್ತಿದ ಹುಚ್ಚ ಸೌಕಾರ ಅಂದ್ರ ಅವ್ರು ಹಾಗೆ ಹೆಣ್ಣಮಗಳು ತಡ್ಕೊಳಷ್ಟು ತಡ್ಕೊಂಡ್ಲು ಏನ್ರಿ ಹೋಳಿಗೆ ಬಲ್ರ ಮಾಡಿದ ಆಕಿ ಅಂದ್ಲು ಹಂಗ ಮಾಡಿದ ಏನು ಬಾಯ್ ಬಿಟ್ಟು ಅಂದ ಬೇಕು ಬೊಗಳನ್ನಪ್ಪ ತೊಗ ತಗೊಂಡು ಮಾಡ್ತೂಕ ಏನು ತಗೊಂಡು ಮಾಡೋದೇನ ಭ್ರಮೆಯನ್ನ ಭ್ರಮೆಯನ್ನ ಬಿಡಬೇಕು ಮನುಷ್ಯ ಲೋಕದೊಳಗ ನಾನು ನನ ಅಂತಕ್ಕ ಅಹಂಕಾರ ಮಮಕಾರಗಳನ್ನ ತೊರೆದಾಗ ಯೋಗ್ಯವಾದ ಗುರು ಸಿಗ್ತಾನ ಕಳಸದ ಬ್ರಾಹ್ಮಣ ಗುರುವರ್ಯರಾಗಿರುವಂಥ ಕಳಸದ ಗುರು ಗೋವಿಂದ ಭಟ್ರು ಈ ತುಂಟನಾಗಿರುವಂಥ ಶರೀಫನನ್ನು ನೋಡಿ ಅವ್ರಿಗೆ ಏನೋ ಒಂದರ ಆಯಸ್ಕ ಅಂತದಂತೆ ಸೆಳೆತ ಸೆಳೆತವಾಯಿತು ಆ ಆಡುತ್ತಾ ಕುಳಿತಿರುವಂಥ ಶರೀಫ್ನ ಹತ್ರ ಹೋಗಿ ನಿಂತರು ಏಯ್ ಯಾರು ನೀನು ಯಾರ ಮಗ ನೀನು ನಿಮ್ಮಪ್ಪ ಯಾರು ಅಂತ ತಿಳ್ಕೊಂಡು ಗೋವಿಂದ ಭಟ್ರು ಗಡಸತನದಂದು ಕೇಳಿದಾಗ ಶರೀಪ್ ಅಂತಾನ ನಿಮ್ಮಪ್ಪ ಯಾರು ಅಂತ ಕಳಿಸದ ಗುರು ಗೋವಿಂದ ಭಟ್ರು ಕೇಳಿದಾಗ ನಿಮ್ಮಪ್ಪ ಯಾವದ ಅವನೇ ನಮ್ಮಪ್ಪ ಎಲ್ಲರ ಅಪ್ಪ ಅವ ಶಿವಪ್ಪ ಅಂದ ಆರು ವರ್ಷದ ಬಾಲಕ ಶರೀಪ ಎಲ್ಲರಿಗೂ ಅಪ್ಪ ಶಿವಪ್ಪ ನಿಮ್ಮಪ್ಪ ಯಾವನದ ಅವನೇ ನಮ್ಮಪ್ಪ ಅಂದಾಗ ಎಲ್ಲರೂ ಗಾಬರಿ ಎಪ್ಪ ಹೆಂಗ ಮಾತಾಡ್ತೈತಿ ನೋಡಿ ಇಮಾಮ್ ಸಾಹೇಬನ ಮಗ ಹುಡುಗ ಗಾಬರಿಯಾದ್ರು ಗುರು ಗೋವಿಂದ ಭಟ್ರು ನೋಡಿದ್ರು ಯಾರ ಮಗ ಇವ ಅಂತ ಪಕ್ಕದವ್ರನ್ನ ಕೇಳಿದಾಗ ಇಲ್ರಿ ದೇವಕಾರ ಇಮಾಮ ಸಾಹೇಬ್ರ ಮಗ ಅದಕ್ಕೆ ಹಿಂಗ ಮಾತಾಡ್ತಾನ ನೀವ ಏ ಅಂತ ತಿಳ್ಕೊಂಡು ಆ ಹುಡುಗನ ರೆಟ್ಟಿ ಹಿಡ್ಕೊಂಡು ನೇರವಾಗಿ ಇಮಾಮ ಸಾಹೇಬನ ಮನೆಗೆ ಹೋಗುತ್ತಾರ ಗುರುಗಳು ಬರುವುದನ್ನ ನೋಡಿದ ಹಿಮಾಮ ಸಾಹೇಬ್ರಿಗೆ ಬಹಳ ಆನಂದವಾತದ ಹಂಡೆ ಹಾಲು ಆತು ಎಪ್ಪ ಕೂಗಿ ಕರೆದ್ರೂ ಬಾರದೇ ಇರುವಂತ ಎನ್ನಪ್ಪ ಏನು ಗುರುದೇವ ತಾನಾಗ ನನ್ನ ಮನೆಗೆ ಏ ಬಂದನಾಜ್ಜ